Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂತ ಹೇಳಿದರೆ Onion Fried Rice. Wonderful ಆಗಿರುತ್ತೆ ಮತ್ತು ಎಕ್ಸಲೆಂಟ್. ಲಂಚ್ ಬಾಕ್ಸಿಗೆ, ಬ್ರೇಕ್ಫಾಸ್ಟಿಗೆ ಎಲ್ಲವೂ ಸೂಪರ್ಬ್ ಆಗಿರುತ್ತೆ. It's very easy also ನಮಗೆ ಪ್ರಿಪೇರ್ ಮಾಡಲಿಕ್ಕೆ. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ರೆಡಿ ಇರುವಂಥ Onion Fried Rice ಇದು. ಫಸ್ಟು ಒಂದು ಬಾಣಲೆ ಇಡಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ. ಎಣ್ಣೆ ಒಂದು ಸ್ವಲ್ಪ ಒಂಚೂರು ಮುಂದೆ ಇರಲಿ, ಯಾಕಂದರೆ ರೈಸ್ಗೆಲ್ಲ ಮಿಕ್ಸ್ ಆಗಬೇಕಾಗಿರೋದು ಅದು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸಿಡಿಲಿ. ಅದು ಸಿಡಿದ ಮೇಲೆ ನಾನು ಮೊದಲೇ ನಿಮ್ಗೆ ಹೇಳ್ತೀನಿ, ಸ್ವಲ್ಪ ಸ್ಪೈಸಿ, ನನಗೆ ಖಾರ ಜಾಸ್ತಿ ಬೇಕು ಅಂತೇಳಿ. ನಾನು ಒಂದು ಆರೇಳು ಹಸಿಮೆಣಸಿನ್ಕಾಯಿನ ಉದ್ದ ಉದ್ದಕ್ಕೆ ಸೀಳು ಹಾಕ್ಕೊಂಡಿದ್ದೀನಿ, ಆಯಿತಾ? ನಿಮಗೆ ಹೇಗೆ ಬೇಕೋ ಆಗ ನೋಡಿ ಹಾಕ್ಕೊಳ್ಳಿ. ಜೊತೆಗೆ ಕರ್ಬೇವಿನ ಸೊಪ್ಪು, ಇದೆರಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈ ಹಸಿಮೆಣಸಿನ್ಕಾಯಿ ಹಸಿ ಹಸಿಯಾಗಿ ಕಾಣಬಾರ್ದು. ಫ್ರೈ ಆದಾಗ ರೈಸ್ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅದು. ಹಸಿಮೆಣಸಿನ್ಕಾಯಿನ ರೈಸ್ ಜೊತೆ ತಿನ್ಬೋದು ನೋಡಿ. ಈ ಥರ ಫ್ರೈ ಆಗಬೇಕು. ಆ ಟೈಮಲ್ಲಿ ಆನಿಯನ್ ಹಾಕಿ. ನಾನು ಮೂರು ಆನಿಯನ್ನ ತೊಗೊಂಡಿದ್ದೀನಿ. ಅದನ್ನು ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡಿ ಹಾಕಿದ್ದೀನಿ. ನನಗೆ ಮೀಡಿಯಮ್ ಸೈಜ್ ಇದ್ದಿದ್ದು ಆನಿಯನ್ನು, ಬಿಗ್ ಸೈಜ್ದಾದರೆ ಇನ್ನೂ ಟೇಸ್ಟ್ ಇರುತ್ತೆ, ಅದು ಬಾಯಿಗೆ ಇನ್ನೂ ಚೆನ್ನಾಗಿ ಸಿಗುತ್ತೆ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ನೋಡಿ. ಈ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಆ ಟೈಮಲ್ಲಿ ಉಪ್ಪು ಹಾಕ್ಕೊಡಿ. ಆಗ ಉಪ್ಪೆಲ್ಲ ಅದಕ್ಕೆ ಸೇರಿಕೊಳ್ಳುತ್ತೆ, ಈರುಳ್ಳಿಗೆ, ಹಸಿಮೆಣಸಿನ್ಕಾಯಿಗೆಲ್ಲ. ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮತ್ತೆ ಫ್ರೈ ಮಾಡಿ. ಇನ್ನೂ ಸ್ವಲ್ಪ ಫ್ರೈ ಆಗಲಿ. ಕಲರ್ ಚೇಂಜ್ ಆಗುತ್ತೆ ನೋಡಿ. ಕಲರ್ನ ನೀವು ವಾಚ್ ಮಾಡ್ತಾಯಿರಿ. ನೋಡಿದ್ರಾ? ಅರಿಶಿನದ ಕಲರೆಲ್ಲ ಸೇರ್ತಲ್ವ? ಈಗೇನು ಗೊತ್ತಾ, ಸಾರಿನ ಪುಡಿ ಹಾಕ್ತಾಯಿದ್ದೀನಿ, ಸಾಂಬಾರು ಪುಡಿ. 1 ಸ್ಪೂನು ಸಾಂಬಾರು ಪುಡಿ ಹಾಕ್ತಿದ್ದೀನಿ. ಜೊತೆಗೆ ಪೆಪ್ಪರ್ ಪೌಡ್ರು, ಕರಿಮೆಣಸಿನ ಪುಡಿ, ಸಾಂಬಾರು ಪುಡಿ, ಕರಿಮೆಣಸಿನ ಪುಡಿ, ಇದೆರಡೂ ಹಾಕ್ಕೊಳ್ಬೇಕು. ಆಮೇಲೆ ರೈಸ್ ಹಾಕಿ ಸ್ಟವ್ನ ಸಿಮ್ಮಲ್ಲಿಡಿ. ಸಿಮ್ಮಲ್ಲಿಟ್ಬಿಟ್ಟು ರೈಸ್ ಜೊತೆಗೆ, ಸ್ಟವಲ್ಲೇ ಇರಲಿ, ರೈಸ್ ಜೊತೆಗೆ ಈ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಆನಿಯನ್ದು ಏನಿದೆ ಅದನ್ನು ಮಿಕ್ಸ್ ಮಾಡಬೇಕು. ಆ ಬಿಸೀಲಿ ಚೆನ್ನಾಗಿ ಅದಕ್ಕೆ ಇಟ್ಕೊಳ್ಳುತ್ತೆ. ಅದರದ್ದು ಆ ಟೇಸ್ಟೆಲ್ಲ, ಆನಿಯನ್ ಟೇಸ್ಟ್, ಪೆಪ್ಪರ್ದು ಅದೆಲ್ಲ ಇಟ್ಕೊಳ್ಳುತ್ತೆ. ಈಗ ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ ಅಲ್ವಾ? ಹಾಗೆ ತಿನ್ನಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸ್ಪೈಸಿಯಾಗಿ ಈಸಿಯಾಗಿ ಮಾಡುವಂಥದ್ದು ಒಂದು ಫುಡ್ ಇದು, ಬ್ರೇಕ್ಫಾಸ್ಟ್ ಇದು. ಲಂಚ್ ಬಾಕ್ಸ್ಗೂ ಕೂಡ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ನೋಡಿ ಫ್ರೈ ಆಗಿದೆ ನೋಡಿ. ಅದು ಖುಷಿ ಇರೋರು, ಖಾರ ತಿನ್ನೋ ಖುಷಿ ಇರೋರು ಅದ್ರ ಜೊತೆಗೆ ತಿನ್ಕೊಳ್ಬೋದು. ನೀವು ಖಂಡಿತ ಮಾಡಿ, ಸೂಪರ್ಬ್ ಆಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.